ಸಿದ್ದರಾಮಯ್ಯನವರು ಮಾದಿಗರ ಪರ ಇದ್ದಂಗಿದ್ರು ಪಾಪ, ಈಗ ಅಕ್ಕಪಕ್ಕ ಇರೋರೆಲ್ಲ ಅವ್ರಿಗೆ ತಲೆ ಕೆಡಿಸಿ ಇವತ್ತಂತೂ ಸಿದ್ದರಾಮಯ್ಯನವರು ಮಾದಿಗರ ಪರ ಇಲ್ಲ. ಸರ್ಕಾರ ಮಾಡಿದೆ ಆದೇಶ, ಅದು ಮಾದಿಗರ 6% ಕೊಟ್ಟಿರೋದಲ್ಲ, 6% ಕಿತ್ತಿ ಅದು ನಮ್ಮ ಹೊಲೆಯರಿಗೆ 12% ಮಾಡಿರೋದು.
ಆದಿ ಆಂಧ್ರ, ಆದಿ ದ್ರಾವಿಡ ಮತ್ತು ಆದಿ ಕರ್ನಾಟಕ ಏನಿದ್ದಾರೆ ಅವರ ಮೂಲ ಜಾತಿಯನ್ನು ನಮೂದಿಸಿ ಸರ್ಟಿಫಿಕೇಟ್ ಕೂಡ ಮೂಲ ಜಾತಿ ಕೊಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ.
ಸರ್ಕಾರದ 25/8/2025 ಆದೇಶ ಮಾದಿಗ ಸಮಾಜಕ್ಕೆ ಬರೆದಿರೋಂಥ ಮರಣ ಶಾಸನ. ನೀವು ಒಲೆಯನ್ನು ತಗೋಬೋದು ಮಾದಿಗರ ಗುಂಪಿನಲ್ಲಿ ಅಂತ ಅಂದ್ರೆ ಅದು ವರ್ಗೀಕರಣ ಎಲ್ಲ ಆಯ್ತದು, ವರ್ಗೀಕರಣ ಎಲ್ಲ ಆಯ್ತದು. ಒಲೆಯರಿಗೆ 12% ಕ್ರಿಯೇಟ್ ಮಾಡ್ದಂಗೆ ಆಯ್ತು ನೀವು ಅದಷ್ಟೇನೆ.
ನಮಗೆ 6% ಬೇಕು, ಯಾರನ್ನೂ ಸೇರಿಸ್ಬೇಡಿ, AK AD AA ಯಾರನ್ನೂ ಸೇರಿಸ್ಬೇಡಿ ನಮಗೆ, ಅದನ್ನು ನಮ್ಗೆ ಅಷ್ಟೇ ಕೊಡಿ, ಬಟ್ ಅವ್ರು ಯಾರು ನಮ್ಮ ಜೊತೆ ಸೇರಿಸಿ.
ಇನ್ ಲೆಟರ್ ನೀವು ಮಾದಿಗರಿಗೆ 6% ಅಂತ ಮಾಡಿದ್ದೀರಾ, ಇನ್ ಸ್ಪಿರಿಟ್ ಮಾದಿಗರಿಗೆ 0 ಮಾಡಿ ಒಲೆಯರಿಗೆ 12% ಮಾಡಿದ್ದೀರಾ.
ಅಥವಾ ಸಿದ್ದರಾಮಯ್ಯನವರ ಅವ್ರ ಆಸ್ತಿ ಮತ್ತು ಹಿಂದಿರ್ತಕ್ಕಂಥ ಯಾವುದೇ ಕೇಳ್ತಾ ಇಲ್ಲ. ನಾವು ಸಂವಿಧಾನಾತ್ಮಕವಾದ ಹಕ್ಕು ಕೇಳ್ತಾ ಇದ್ದೀವಿ.
ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯ ಅನ್ನೋಂಥದ್ದು ಏನವ್ರ ವಾದ ಇದೆ, ಅದಕ್ಕೆ ವಿರುದ್ಧವಾಗಿದೆ ಆದೇಶ. ಈ ವಿರುದ್ಧವಾದಂಥ ಆದೇಶಕ್ಕೆ ಮುಂದಿನ ದಿನದಲ್ಲಿ ಮಾದಿಗ ಸಮಾಜನೂ ಕೂಡ ಸಿದ್ದರಾಮಯ್ಯನವರ ಹೆಜ್ಜೆಗೆ, ಕಾಂಗ್ರೆಸ್ ಪಕ್ಷದ ಹೆಜ್ಜೆಗೆ ತಕ್ಕ ಪಾಠವನ್ನು ಕಲಿಸ್ತಾರೆ.
ಒಂದ್ಸಲ ಆಗಲೇ ಸಿದ್ದರಾಮಯ್ಯ ಸ್ಟೇಟ್ಮೆಂಟ್ ಕೊಟ್ಟಾರೆ, ಮಾದಿಗರನ್ನ ನಿಷ್ಠುರ ಅವ್ರಿಗೆ ಒಳ ಮೀಸಲಾತಿ ತರದೇನೆ ಅವರಿಂದ ನಾವು ಸೋತು ಅಂತ ಕೊಟ್ಟಾರೆ. ನೆಕ್ಸ್ಟ್ ಅದೇ ಸ್ಟೇಟ್ಮೆಂಟ್ ಕೊಡಬೇಕಾಯ್ತು. ಅವರು ಬೇಡಿಕೆ ಈಡೇರಲಿಲ್ಲ ಅಂದರೆ ನಾವು ಆಲ್ಟರ್ನೇಟ್ನ ನಾವು ತಗದೇ ತಗೋತೀವಿ.
ನಿನ್ನೆನೂ ಮಾದಿಗರೆ ನಂಬರ್ 1, ಇವತ್ತು ಮಾದಿಗರೆ ನಂಬರ್ 1, ನಾಳೆನೂ ಮಾದಿಗರೆ ನಂಬರ್ 1 ಜನಸಂಖ್ಯೆಯಲ್ಲಿ. ಯಾರೇ ಏನೇ ಕುತಂತ್ರ ಮಾಡಿದ್ರು ಮಾದಿಗರು ಜನಸಂಖ್ಯೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಂಬರ್ 1 ಅನ್ನೋಂಥ ಸ್ಥಾನ ಯಾರು ಏನು ಒಳಗಾಡ್ಸೋಕ್ಕಾಗಲ್ಲ. ಇವತ್ತು ನಮ್ಮ ಕರ್ನಾಟಕ ಸಾಮಾಜಿಕ ನ್ಯಾಯಪರ ವಕೀಲರ ವೇದಿಕೆಯಿಂದ ಒಂದು ದುಂಡು ಮೇಜಿನ ಸಭೆಯನ್ನು ಇವತ್ತು ಆಯೋಜನೆ ಮಾಡಿದ್ದೀವಿ. ಈ ಸಭೆಯ ಮುಖ್ಯ ಉದ್ದೇಶ ಏನಪ್ಪ ಅಂತ ಅಂದರೆ, ಸರ್ಕಾರ ಏನು ತನ್ನ ಅಂತಿಮ ಆದೇಶ ಹೊರಡಿಸಿದೆ 25/8/2025ರಂದು ಪರಿಶಿಷ್ಟ ಜಾತಿ ಒಳಗಡೆ ಒಳ ಮೀಸಲಾತಿ ಜಾರಿನ ಹೇಗೆ ಮಾಡ್ಬೋದು ಅಂತ, ಅದು ನಮ್ಮ ಮಾದಿಗ ಸಮಾಜಕ್ಕೆ ಬರೆದಿರುವಂಥ ಮರಣ ಶಾಸನ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ ನಾನು. ಯಾಕೆ ಮರಣ ಶಾಸನ ಅಂತ ಹೇಳ್ತಾ ಇದ್ದೀನಿ ಅಂತ ಅಂದರೆ, 35 ವರ್ಷಗಳಿಂದ ಈ ರಾಜ್ಯದಲ್ಲಿ ಹೋರಾಟ ಮಾಡ್ಕೊಂಡು ಬಂದಿರೋಂಥದ್ದನ್ನೇ ಮಾದಿಗ ಸಂಬಂಧಿತ ಜಾತಿಗೆ ಸಪ್ರೇಟಾಗಿ ವರ್ಗೀಕರಣ ಮಾಡಿ ಒಳ ಮೀಸಲಾತಿ ಅವ್ರಿಗೆ ಕೊಡಿ ಅಂತ. ಸುಪ್ರೀಂ ಕೋರ್ಟು ಅದೇ ರೀತಿ ಜಾತಿ ಮತ್ತು ಆ ಜಾತಿ ಸಂಬಂಧಿತಗಳಿಗೆ ಒಂದು ಗುಂಪು ಮಾಡಿ ಅಂತ ಹೇಳಿತ್ತು. ಜಸ್ಟಿಸ್ ಸದಾಶಿವ ಅವರು ಕೂಡ ಅವ್ರ ಕಮಿಷನ್ನಲ್ಲಿ ಅದೇ ಥರ ಹೇಳಿದರು. ಈವನ್ ನೀವೇ ಕಾನ್ಸ್ಟಿಟ್ಯೂಟ್ ಮಾದಿಗರೇನು ಕೇಳಲಿಲ್ಲ ನಿಮಗೆ ಈ ಒನ್ ಮ್ಯಾನ್ ಕಮಿಷನ್ ಮಾಡಿ ಅಂತ. ಒಲೆಯ ಸಂಬಂಧಿತ ರಾಜಕಾರಣಿಗಳು ಅವರ ಸ್ವಾಮೀಜಿಗಳು ಹೇಳಿ ಇಂಥವರೇ ಒನ್ ಮ್ಯಾನ್ ಕಮಿಷನ್ ಆಗಬೇಕು ಅಂತಲೂ ಹೇಳಿ ಜಸ್ಟಿಸ್ ನಾಗಮೋಹನ್ ದಾಸ್ನ ಮಾಡಿದ್ರಿ. ಅವ್ರು ಕೊಟ್ಟಂಥ ಒಂದು ರಿಪೋರ್ಟ್ನು ಕೂಡ ಧಿಕ್ಕರಿಸ್ತೀರಿ ನೀವು. ಯಾಕೆ ಜನಸಂಖ್ಯೆ ನಿಮ್ಮದು ಕಮ್ಮಿ ಆಗಿತ್ತು ಅಂತ. ಅರೆ ಇರೋದಕ್ಕಿಂತ ಜನಸಂಖ್ಯೆ ಇನ್ನೆಷ್ಟು ಬರ್ತದೆ ಅಂದರೂ ಸಹ ಅಲ್ಲೆಲ್ಲ ಈ ಕಡೆ ಆ ಕಡೆ ಪರ್ಮಿಟೇಷನ್ ಕಾಂಬಿನೇಷನ್ ಮಾಡಿ ಜೋಡಿಸ್ಕೊಂಡು ನಿಮ್ಮ ಸಂಖ್ಯೆನ ಮೇಲ್ ಮಾಡ್ಕೊಂಡಿದ್ದೀರಾ. ಅದು ಕೂಡ ಕಾನೂನು ಬಾಹಿರ.
ಈ ಎಲ್ಲ ಕಡೆ ಅಣ್ಣ ತಮ್ಮದಿರು ಇನ್ನೊಂದು ಮತ್ತೊಂದು ಹೇಳ್ತಿರಲ್ಲ, ಅದೆಲ್ಲ ಆ ವಾದಗಳು ತಪ್ಪು, ಡೋಂಗಿ ವಾದ ಅನ್ನೋಂಥದ್ದು ಭಾಳ ಸ್ಪಷ್ಟವಾಗಿದೆ. ಈ ಏನು ಸರ್ಕಾರ ಮಾಡಿದೆ ಆದೇಶ, ಅದು ಮಾದಿಗರ 6% ಕೊಟ್ಟಿರೋದಲ್ಲ, 6%ನ ಕಿತ್ತಿ ಅದು ನಮ್ಮ ಒಲೆಯರಿಗೆ 12% ಮಾಡಿರೋದು. ಯಾಕಂತಂದರೆ AKAD ಏನಿರೋಂಥ ಒಲೆಯರು ಯಾಕೆ ಮಾದಿಗರು ಗುಂಪು ಬಿಟ್ಟು ಒಲೆಯರ ಗುಂಪಿಗೆ ಹೋಗ್ತಾರೆ? ಮಾದಿಗರ ಗುಂಪಿಗೆ ಬಂದರೆ ತಾನೇ ಅವ್ರಿಗೆ ಅನುಕೂಲ ಆಗೋದು, ಅಧಿಕಾರಗಳನ್ನ ಮತ್ತು ಅನುಕೂಲ ಪಡ್ಕೊಳ್ಳೋದಕ್ಕೆ. ಇದನ್ನು ಉದ್ದೇಶ ಪೂರಕವಾಗಿ ಮಾಡಿರೋಂಥದ್ದು. ಯಾಕಂದರೆ ಒಲೆಯ ಸಮಾಜದ ಸಾಕಷ್ಟು ನಾಯಕರುಗಳು ಹೇಳಿದ್ದಾರೆ, ಒಲೆಯ ಸಮಾಜ ವಿದ್ಯಾವಂತರಾಗಿದ್ದಾರೆ, ಶಕ್ತಿವಂತರಾಗಿದ್ದಾರೆ, ಎಲ್ಲ ಆರ್ಥಿಕವಾಗಿ ಮೇಲ್ ಬಂದಿದ್ದಾರೆ ಅಂತ. ಅಂಥ ಸಮಾಜದವರು ಮಾದಿಗರ ಸಮಾಜದ ಗುಂಪಿಗೆ ಬಂತು ಅಂದರೆ ಮಾದಿಗರ ಸಮಾಜದ ಗತಿ ಏನಾಗಬೇಕು? ಅದಕ್ಕೆ ನಾವು ಹೇಳಿರೋದು ಸರ್ಕಾರದ 25/8/2025 ಆದೇಶ ಮಾದಿಗ ಸಮಾಜಕ್ಕೆ ಬರೆದಿರೋಂಥ ಮರಣ ಶಾಸನ ಅಂತ. ಮೀಸಲಾತಿ ಬೇಕು ಅಂತ ನಿನ್ನೆನೂ ಮಾಡಿದ್ವಿ, ಇವತ್ತೂ ಅದೇ ಮಾಡ್ತಾ ಇರೋದು. ನಮ್ಮನ್ನು ಒಲೆಯರಿಂದ ಬೇರ್ಪಡಿಸಿ ಅನ್ನೋದು ಅಷ್ಟೇ ಇವತ್ತು ವಿರೋಧ ಮಾಡ್ತಾ ಇರೋಂಥದ್ದು. ನಮ್ಮ ಮಾದಿಗ ಸಂಬಂಧಿತ ಜಾತಿಗೆ ನೀವು ಮೀಸಲಾತಿ ಕೊಡಿ ಅಂತ ಹೇಳ್ತಾ ಇರೋದು. ನೀವು ಒಲೆಯರ್ನು ತಗೋಬೋದು ಮಾದಿಗರ ಗುಂಪಿನಲ್ಲಿ ಅಂತ ಅಂದರೆ ಅದು ವರ್ಗೀಕರಣ ಎಲ್ಲ ಆಯ್ತದು, ವರ್ಗೀಕರಣ ಎಲ್ಲ ಆಯ್ತದು. ಒಲೆಯರಿಗೆ 12% ಕ್ರಿಯೇಟ್ ಮಾಡ್ದಂಗೆ ಆಯಿತು ನೀವು ಅದಷ್ಟೇನೆ. ಏಕೆಂತಂದರೆ ಒಲೆಯರು ಎಲ್ಲ ಹಂತದಲ್ಲೂ ಶಕ್ತಿಶಾಲಿಯಾಗಿದ್ದಾರೆ ಅಂತ ನೀವೇ ಹೇಳ್ತೀರಾ. ಅವ್ರು ಮಾದಿಗರ ಗುಂಪಿಗೆ ಬಂದರೆ ಮಾದಿಗರಿಗೆ ಎಲ್ಲಿ ಸಿಕ್ಕುತ್ತೆ? ಸೊ ಹಾಗಾಗಿ ಇನ್ ಲೆಟರ್ ನೀವು ಮಾದಿಗರಿಗೆ 6% ಅಂತ ಮಾಡಿದ್ದೀರಾ, ಇನ್ ಸ್ಪಿರಿಟ್ ಮಾದಿಗರಿಗೆ 0 ಮಾಡಿ ಒಲೆಯರಿಗೆ 12% ಮಾಡಿದ್ದೀರಾ. ಅದಕ್ಕೆ ನಾವು ಹೇಳಿರೋದು ಮಾದಿಗರ ಪರ ಈ ಸರ್ಕಾರದ ಆದೇಶ ಮರಣ ಶಾಸನ ಅಂತ. ಸಿದ್ದರಾಮಯ್ಯನವರು ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಅಂದರೆ, ಅವರು ಅಕ್ಕಪಕ್ಕ ಇರೋರೆಲ್ಲ ಒಲೆಯ ಸಮಾಜದವರು, ಅವ್ರ ಹೆಸರನ್ನು ಕೆಡಿಸ್ತಾ ಇದ್ದಾರೆ, ಸಿದ್ದರಾಮಯ್ಯನವ್ರನ್ನ ದಿಕ್ಕು ತಪ್ಪಿಸ್ತಾ ಇದ್ದಾರೆ, ಸಿದ್ದರಾಮಯ್ಯನವರು ಮಾದಿಗರ ವಿರೋಧಿ ಹೆಜ್ಜೆ ಇಡಲಿಕ್ಕೆ ಅವರು ಪ್ರೇರೇಪಿಸ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯ ಅನ್ನೋಂಥದ್ದು ಏನವ್ರ ವಾದ ಇದೆ ಅದಕ್ಕೆ ವಿರುದ್ಧವಾಗಿದೆ ಆದೇಶ. ಈ ವಿರುದ್ಧವಾದಂಥ ಆದೇಶದಕ್ಕೆ ಮುಂದಿನ ದಿನದಲ್ಲಿ ಮಾದಿಗ ಸಮಾಜನೂ ಕೂಡ ಸಿದ್ದರಾಮಯ್ಯನವರ ಈ ಹೆಜ್ಜೆಗೆ, ಕಾಂಗ್ರೆಸ್ ಪಕ್ಷದ ಹೆಜ್ಜೆಗೆ ತಕ್ಕ ಪಾಠವನ್ನು ಕಲಿಸ್ತಾರೆ ಮುಂದೆ. ನಮಗೆ ಎಷ್ಟೆಲ್ಲ 6% ಸಾಕು, ಒಲೆಯರು ನಮ್ಮ 6%ಲಿ ತಕ್ಕೊಳ್ಳೋದಂಗೆ ನೋಡಿಕೊಂಡ್ರೆ ಸಾಕು ನಮಗೆ. ಈಗ ಸದ್ಯದಲ್ಲಿ 6% ಕೊಡಲಿ, ಯಾಕಂದರೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಹೇಳಿದ್ದಾರೆ ಹೊಸ ಹೊಸ ಡಾಟಾ ಬರ್ತಿದ್ದಂಗೆ ಈ ಪರ್ಸೆಂಟೇಜು ಮಾಡಿಫೈ ಮಾಡ್ಬೋದು ಅಂತ. ಬರಲಿ ಮುಂದೆ. ಈಗ ಕಾಂತರಾಜ್ ಆಯೋಗದ ವರದಿ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ನೆಕ್ಸ್ಟು 2026 ನ್ಯಾಷನಲ್ ಸೆನ್ಸಸ್ ಆಗ್ತಾ ಇದೆ, ಅಲ್ಲಿ ಡಾಟಾ ಬದಲಾವಣೆ ಮಾಡಿದಂಗೆ ಪರ್ಸೆಂಟೇಜ್ ಬದಲಾವಣೆ ಆಗಲಿ. ಆದರೆ ಮಾದಿಗರ 6%ನ್ನು ಒಲೆಯ ಸಮಾಜದವರು ತಗೊಳ್ದದಂಗೆ ನೋಡ್ಕೋಬೇಕು ಅನ್ನೋಂಥದ್ದೇ ನಮ್ಮ ಇನ್ನು ಮುಂದಿನ ಹೋರಾಟ. ಏನು ಹೇಳ್ತಾರೆ ಇಂಗ್ಲೀಷ್ನ ಒಂದು ಗಾದೆ ಇದೆ, the might is always right ಅಂತ. ಬಲವಂತರು ಶಕ್ತಿಶಾಲಿಗಳು ಏನು ಮಾಡಿದ್ರು ಸರಿ ಅಂತ. ಹಂಗೆ ಈ ಮುಗ್ಧ ಬಡ ನೊಂದಿರೋ ಸಮಾಜಕ್ಕೆ ಇವರು ಮರಣಶಾಸನ ಬರಿತಾ ಇದ್ದಾರೆ. ಬಟ್ ನಾವು ಏನು ಅಲ್ಪ ಸ್ವಲ್ಪ ಬುದ್ಧಿವಂತರಿದ್ದೀವಿ, ನಾವು ಇದ್ರ ವಿರುದ್ಧ ಹೋರಾಟನ ಮುಂದುವರ್ಸ್ಕೊಂಡು ಹೋಗ್ತೀವಿ. ನಿನ್ನೆನೂ ಮಾದಿಗರೇ ನಂಬರ್ 1, ಇವತ್ತು ಮಾದಿಗರೇ ನಂಬರ್ 1, ನಾಳೆನೂ ಮಾದಿಗರೇ ನಂಬರ್ 1 ಜನಸಂಖ್ಯೆಯಲ್ಲಿ. ಯಾರೇ ಏನೇ ಕುತಂತ್ರ ಮಾಡಿದ್ರು ಮಾದಿಗರು ಜನಸಂಖ್ಯೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಂಬರ್ 1 ಅನ್ನೋಂಥ ಸ್ಥಾನ ಯಾರು ಏನೂ ಅಳಗಾಡ್ಸೋಕ್ಕಾಗಲ್ಲ. ಈಗ ಏನಾಗುತ್ತೆ, ಮುಂದೆ ಮೀಟಿಂಗ್ದೆಲ್ಲ ಆದಮೇಲೆ ಎಲ್ಲರೂ ಅವರ ಅಭಿಪ್ರಾಯ ವ್ಯಕ್ತಪಡಿಸಿದ ಮೇಲೆ ಕನ್ಕ್ಲೂಡಿಂಗು ಏನು ಈ ಮೀಟಿಂಗ್ದು ಅಂತಿಮ ನಿರ್ಣಯ ಅನ್ನೋಂಥದ್ದನ್ನ ತಮಗೂ ಕೂಡ ತಿಳಿಸ್ತೀವಿ. ಸಿದ್ದರಾಮಯ್ಯನವರ ಸಾಕಷ್ಟು ಸರಿ ಭೇಟಿ ಮಾಡಿದ್ದೀವಿ. ಯಾವಾಗ ಭೇಟಿ ಮಾಡಿದ್ರು ಬರೀ ಮಾತಷ್ಟೇ, ಯಾವುದೇ ಥರದ ಮಾದಿಗರ ಪರ ಅಂದರೆ ನಮ್ಮ ಪರ ಮಾಡಿ ಅಂತಲೂ ನಾವು ಹೇಳ್ತಿಲ್ಲ, ಎಲ್ಲರಿಗೂ ನ್ಯಾಯ ಸರಿಯಾಗಿ ಮಾಡಿ ಅಂತ, ಅದು ಕೂಡ ಆಗ್ತಾ ಇಲ್ಲ. ಸೊ ಭೇಟಿ ಮಾಡಬೇಕಾ ಬೇಡ ಅನ್ನೋಂಥದ್ದನ್ನ ಸಿದ್ದರಾಮಯ್ಯನವರು ಮಾದಿಗರ ಪರ ಇದ್ದಂಗಿದ್ರು ಪಾಪ, ಈಗ ಅಕ್ಕಪಕ್ಕ ಇರೋರೆಲ್ಲ ಅವ್ರಿಗೆ ತಲೆ ಕೆಡಿಸಿ ಇವತ್ತಂತೂ ಸಿದ್ದರಾಮಯ್ಯನವರು ಮಾದಿಗರ ಪರ ಇಲ್ಲ. ಏನಿಲ್ಲ, ನಮ್ಮ ಮಾದಿಗರ ಹಕ್ಕು, ನಮ್ಮ ಪರ್ಸೆಂಟೇಜ್ನ ಬೇರೆಯವರು ಕಿತ್ಕೊಳ್ದಂಗೆ ನೋಡ್ಕೊಳ್ಳಿ ಅನ್ನೋದು ಅಷ್ಟೇ ನಾವು ಕೇಳ್ಕೊಳ್ಳೋದು.
ಮಾದಿಗ ಸಮಾಜದ ವಕೀಲರುಗಳನ್ನ ಸಂಘಟನೆ ಮಾಡಿ ರಾಜ್ಯಾದ್ಯಂತ ಒಳ ಮೀಸಲಾತಿ ಹೋರಾಟಕ್ಕೆ ಒಂದು ಆಂದೋಲನವನ್ನೇ ಮೈಸೂರಿನಿಂದ ಪ್ರಾರಂಭಿಸಿದ್ವಿ. ಇವತ್ತು ಕರ್ನಾಟಕ ರಾಜ್ಯದಂತ ಪ್ರತಿಯೊಬ್ಬ ಮಾದಿಗ ವಕೀಲರು ಚಳುವಳಿಗೆ ಮುಂದೆ ಬಂದಿದ್ದಾರೆ. ಏನು ಮೊನ್ನೆ ನಾಗಮೋಹನ್ ದಾಸ್ ವರದಿ ಏನು ನೀಡಿದ್ರು, ಅದರಲ್ಲಿ ಆದಿ ಆಂಧ್ರ, ಆದಿ ದ್ರಾವಿಡ ಮತ್ತು ಆದಿ ಕರ್ನಾಟಕ ಅಂತೇಳಿ 4,64,000 ಒಂದು ಕಡೆ ಇದ್ದರು. ಅವರನ್ನು ಈಗ ಪ್ರವರ್ಗ ಎ ಮತ್ತು ಪ್ರವರ್ಗ ಬಿ ಎರಡು ಕಡೆನೂ ಕೂಡ 50-50 ಹಾಕ್ಬಿಟ್ಟಿದ್ದಾರೆ. ಇಲ್ಲಿ ಗೊಂದಲ ಆಗ್ತಿರೋದೇನಪ್ಪ ಅಂತ ಹೇಳಿದ್ರೆ, ಪ್ರವರ್ಗ ಎನಲ್ಲೂ ಕೂಡ ಅವ್ರು ತಗೋಬೋದು, ಆದಿ ಆಂಧ್ರ, ಆದಿ ದ್ರಾವಿಡ, ಆದಿ ಕರ್ನಾಟಕ, ಪ್ರವರ್ಗ ಬಿನಲ್ಲೂ ಕೂಡ ತಗೋಬೋದು. ಇಲ್ಲಿ ಲಾಸ್ ಆಗೋದು ಈ ಎರಡು ಸಮಾಜಕ್ಕೆ. ಮಾದಿಗ ಮಾದಿಗ ಸಂಬಂಧಿತ ಜಾತಿಗಳು ಅದಕ್ಕೂ ಲಾಸ್ ಆಗುತ್ತೆ, ಹೊಲೆಯ ವಲಯ ಸಂಬಂಧಿತ ಜಾತಿಗಳಿಂದ ಅವಕ್ಕೂ ಕೂಡ ಲಾಸ್ ಆಗಿದೆ. ಇನ್ನು ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಆದಿ ಆಂಧ್ರ, ಆದಿ ದ್ರಾವಿಡ, ಆದಿ ಕರ್ನಾಟಕ ಅಂತೇಳಿ ಸಪ್ರೇಟ್ ಮಾಡಿ 1% ಕೊಟ್ಟಿದ್ದರು. ಈ 1% ನಿಗದಿ ಆಗಿದರೆ ಯಾವುದೇ ರೀತಿ ತಂಟೆ ತಕರಾರಿರಲಿಲ್ಲ. ಆದರೆ ಸರ್ಕಾರ ಅನುಷ್ಠಾನ ಮಾಡಿರ್ತಕ್ಕಂಥ ಒಳ ಮೀಸಲಾತಿ ಒಳಗಡೆ ತುಂಬ ಗೊಂದಲ ಇದೆ. ಈ ಗೊಂದಲಕ್ಕೆ ಆದಷ್ಟು ಶೀಘ್ರಗತಿಯಲ್ಲಿ ಮತ್ತೆ ಮರು ಆದೇಶ ಮಾಡಿ ಆದಿ ಆಂಧ್ರ, ಆದಿ ದ್ರಾವಿಡ ಮತ್ತು ಆದಿ ಕರ್ನಾಟಕ ಏನಿದ್ದಾರೆ ಅವರ ಮೂಲ ಜಾತಿಯನ್ನು ನಮೂದಿಸಿ ಸರ್ಟಿಫಿಕೇಟು ಕೂಡ ಮೂಲ ಜಾತಿ ಕೊಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ. ಒಂದು. ಎರಡನೇದು, ಈಗಾಗಲೇ ಕೆಂಬಟ್ಟಿ, ಮಾದಿಗ ದಾಸರಿ, ಮೇರ, ಮನ್ಸ ಅಂತ 4 ಕಮ್ಯುನಿಟಿಯನ್ನು ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಗುರುತಿಸಿದ್ದಾರೆ. ಈ 4 ಕಮ್ಯುನಿಟಿಗಳು ಕೂಡ ಶೆಡ್ಯೂಲ್ ಕ್ಯಾಸ್ಟ್ ಪಟ್ಟಿ ಕರ್ನಾಟಕದ 101 ಜಾತಿ ಒಳಗಡೆ ಇವು 4 ಕಮ್ಯುನಿಟಿಗಳಿಲ್ಲ. ಆದರೆ ಅವು ಶೆಡ್ಯೂಲ್ ಕ್ಯಾಸ್ಟು ನಾವು ಕೂಡ ಆದಿ ಕರ್ನಾಟಕ, ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತೇಳಿ ಸಂವಿಧಾನದ ಸವಲತ್ತುಗಳನ್ನ ಪಡ್ಕೋತಾ ಇದ್ದೇವೆ. ಅವರು ಕೂಡ ಪಡ್ಕೊಳ್ಳಿ, ನಮ್ಮದೇನು ತಕರಾರಿಲ್ಲ. ಆದರೆ ಸರ್ಕಾರ ಅವರ ಜಾತಿಯನ್ನು ಗುರುತಿಸಿ ಅವರು ಹೋಮೋಜೀನಿಯಸ್ ಮತ್ತು ಹೆಟ್ರೋಜೀನಿಯಸ್ ಯಾವ್ದು ಬರುತ್ತೆ ಅಂತೇಳಿ ಪ್ರವರ್ಗ ಎ ಆಗ್ತಾರೋ, ಪ್ರವರ್ಗ ಬಿ ಆಗ್ತಾರೋ, ಪ್ರವರ್ಗ ಸಿ ಆಗ್ತಾರೋ, ಈ 4 ಕಮ್ಯುನಿಟಿ ಏನಿದ್ದಾರೆ, ಮೇರ, ಕೆಂಬಟ್ಟಿ, ಮಾದಿಗದಾಸರಿ ಮತ್ತು ಮನ್ಸ, ಈ 4 ಕಮ್ಯುನಿಟಿಗಳನ್ನ ಅವರ ಮೂಲ ಜಾತಿಯನ್ನು ಗುರುತಿಸಿ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಅವರು ಕೂಡ ಆದಿ ಕರ್ನಾಟಕರು, ಆದಿ ದ್ರಾವಿಡು, ಅವರು ಕೂಡ ಪರಿಶಿಷ್ಟ ಜಾತಿ ಅಂತ ಅವ್ರನ್ನ ಗುರುತು ಮಾಡಿ ಕೇಂದ್ರ ಸರ್ಕಾರಕ್ಕೆ ಅವ್ರನ್ನ ಶಿಫಾರಸು ಮಾಡಬೇಕು. 101 ಜಾತಿ ಒಳಗಡೆ 105 ಜಾತಿ ಆಗಲಿ, ನಮ್ಮದೇನು ತಕರಾರಿಲ್ಲ. ಅವ್ರನ್ನೂ ಕೂಡ ಯಾವುದೇ ರೀತಿ ಹೊರಗುಳಿದೆ ಅವರು ಕೂಡ ಈ ಒಂದು ABC ವರ್ಗದಲ್ಲಿ ಅವ್ರನ್ನ ಸೇರಿಸ್ಬೇಕು ಅಂತೇಳಿ ನಿಖರವಾಗಿ ಸರ್ಕಾರ ಆದೇಶ ಮಾಡಬೇಕು ಅಂತೇಳಿ ನಾವು ಕರ್ನಾಟಕ ಸಾಮಾಜಿಕ ನ್ಯಾಯಪರ ವಕೀಲರ ವೇದಿಕೆ ಒತ್ತಾಯಿಸ್ತಾ ಇದ್ದೇವೆ. ಏನು ಗೊಂದಲ ಇದೆ ಅಂತೇಳಿದರೆ, ಆದಿ ಆಂಧ್ರ, ಆದಿ ದ್ರಾವಿಡ, ಆದಿ ಕರ್ನಾಟಕ, ಇವು 3 ಕಮ್ಯುನಿಟಿಗಳು ಮೂಲ ಜಾತಿಯನ್ನು ನಮೂದಿಸಿ ಅಂತೇಳಿ ಜಸ್ಟಿಸ್ ನಾಗಮೋಹನ್ ದಾಸರು ಕಮಿಷನ್ನು ಸರ್ವೆ ಮಾಡ್ತು. ಸುಮಾರು 27 ಲಕ್ಷಕ್ಕೂ ಹೆಚ್ಚು ಕುಟುಂಬಗಳನ್ನ ಸರ್ವೆ ಮಾಡಿದ್ರು ಕೂಡ ಈ ಆದಿ ಆಂಧ್ರ, ಆದಿ ದ್ರಾವಿಡ, ಆದಿ ಕರ್ನಾಟಕ 4,64,000 ಭರಿಸಿದ್ದಾರೆ. ಅದರಿಂದ ಆಚೆ ಬರಬೇಕಾಯಿತು, ಮೂಲ ಜಾತಿಯನ್ನು ಅವರು ನಮೂದಿಸ್ಬೇಕಾಯಿತು, ನಮೂದಿಸಿಲ್ಲ. ಆದರೆ ಇವರು 50-50 ಮಾಡಿ ಅಲ್ಲಿಗೂ ಕೂಡ ಅರ್ಧ ಹಾಕಿದ್ದಾರೆ. ಪ್ರವರ್ಗ ಎಕ್ಕೆ, ಪ್ರವರ್ಗ ಬಿ ಕೂಡ ಅರ್ಧ ಹಾಕಿದ್ದಾರೆ. ಅವರು ಎಲ್ಲಿ ಬೇಕಾದ್ರೂ ಪಡ್ಕೋಬೋದು. ಹೆಚ್ಚು ಪಾಲ ಅವರು ಮಾದಿಗ ಸಂಬಂಧಿತ ಜಾತಿಗಳು ಪ್ರವರ್ಗ ಎನಲ್ಲೂ ಪಡ್ಕೋಬೋದು, ಹೆಚ್ಚು ಪಾಲನ್ನ ಪ್ರವರ್ಗ ಬಿನಲ್ಲೂ ಕೂಡ ಪಡ್ಕೋಬೋದು. ಈ ರೀತಿ ಸರ್ಕಾರ ಆದೇಶ ಗೊಂದಲ ಮಾಡಿದೆ. ಈ ಗೊಂದಲನ ಆದಷ್ಟು ನಿವಾರಣೆ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮಾದಿಗರಿಗೆ ಸಂಪೂರ್ಣ ನಷ್ಟನೇ ಆಗೋದು. ಯಾಕಂತೇಳಿದ್ರೆ ಆದಿ ಕರ್ನಾಟಕ ಅಂತೇಳಿ ಬರೀ ಅವರು 2,34,000 ಬರಲ್ಲ, ಅವರು 4,64,000 ಜನ ಬಂದು ಇಲ್ಲೇ ತಗೋಬೋದು ಅವರು ಮಾದಿಗ ಸಂಬಂಧಿತ ಜಾತಿಗಳಲ್ಲಿ. ಇದು ನಮಗೆ ನಷ್ಟ ಆಗುವಂಥದ್ದು. ಇದು ಸರ್ಕಾರ ಏನು ಆದೇಶ ಮಾಡಿದೆ, ಇದು ಗೊಂದಲವನ್ನು ಮಾಡಿರ್ತಕ್ಕಂಥದ್ದು ಅಂತೇಳಿ ನಾವು ಒತ್ತಾಯಿಸ್ತಾ ಇದ್ದೀವಿ. ನೋಡಿ, AJ Sadashiva commission ರಿಪೋರ್ಟಲ್ಲೂ ಕೂಡ ಪರಿಶಿಷ್ಟ ಜಾತಿ ಒಳಗಡೆ ಮಾದಿಗರೇ ಹೆಚ್ಚಿನ ಸಂಖ್ಯೆ ಇರ್ತಕ್ಕಂಥವ್ರು, ಅವರೇ ನಂಬರ್ 1. ಮತ್ತು JC Madhuswamy ಒಂದು ಕಮಿಟಿ ರಿಪೋರ್ಟ್ ಏನಿತ್ತು ಅದರಲ್ಲೂ ಕೂಡ ಮಾದಿಗರೇ ನಂಬರ್ 1, ನಾವು ಹೇಳ್ತಾ ಇಲ್ಲ. ಮತ್ತು ಜಸ್ಟಿಸ್ ನಾಗಮೋಹನ್ ದಾಸ್ ವರದಿಯಲ್ಲೂ ಕೂಡ 36,64,284 ಜಾತಿ ಅಂದರೆ ಇತರರಿಗಿಂತ 7 ಲಕ್ಷ ಜನಸಂಖ್ಯೆ ಇವರು ಜಾಸ್ತಿ ಇದ್ದಾರೆ ಅಂತೇಳಿ ನಾವು ಹೇಳ್ತಾ ಇಲ್ಲ, ಜಸ್ಟಿಸ್ ನಾಗಮೋಹನ್ ದಾಸ್ ವರದಿ ರಿಪೋರ್ಟ್ ಹೇಳ್ತಾ ಇರೋದು. ಹಾಗಾಗಿ ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿ ಒಳಗಡೆ ಮಾದಿಗರೇ ನಂಬರ್ 1. ನಮಗೆ ನಾವು ಯಾರನ್ನು ಕೂಡ ಕಡೆಗಣಿಸ್ತಾ ಇಲ್ಲ, ಸಂವಿಧಾನಾತ್ಮಕ ಹಕ್ಕು ಕೇಳ್ತಾ ಇದ್ದೀವಿ. ಅಥವಾ ಸಿದ್ದರಾಮಯ್ಯನವರ ಅವರ ಆಸ್ತಿ ಮತ್ತು ಇನ್ನಿರ್ತಕ್ಕಂಥ ಯಾವುದನ್ನೇ ಕೇಳ್ತಾ ಇಲ್ಲ. ನಾವು ಸಂವಿಧಾನಾತ್ಮಕವಾದ ಹಕ್ಕು ಕೇಳ್ತಾ ಇದ್ದೀವಿ.
ಸಂವಿಧಾನಾತ್ಮಕವಾಗಿರ್ತಕ್ಕಂಥ ಕೆಲವು ಸವಲತ್ತುಗಳನ್ನ ಈ ಬಡ ಸಮಾಜಕ್ಕೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ 70 ವರ್ಷದಿಂದ ಹಿಂದುಳಿದಿರೋದಲ್ಲ ಈ ಸಮಾಜಕ್ಕೆ ದಕ್ಕಲಿ ಅಂತೇಳಿ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ಅಷ್ಟೇ. ಅಲ್ಲ, ಅಫ್ಕೋರ್ಸ್ ಇವೆಲ್ಲ ಗೊಂದಲಗಳು ಏನಾದ್ರು ಹೀಗೆ ಇದ್ದರೆ ಮುಂದೆ TP ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಬರ್ತಾ ಇದೆ, ಅಲ್ಲೇ ಮಾದಿಗರು ರಿಸಲ್ಟ್ ತೋರಿಸ್ತೀವಿ. ಮತ್ತು ಕಾರ್ಪೊರೇಟ್ ಎಲೆಕ್ಷನ್ನು, ಮತ್ತು ಕೌನ್ಸಿಲ್ ಎಲೆಕ್ಷನ್ನು, ನಗರಸಭೆ, ಪಟ್ಟಣ ಪಂಚಾಯಿತಿ ಮತ್ತು ಕಾರ್ಪೊರೇಷನ್ ಎಲೆಕ್ಷನ್ ಬರ್ತಾಯಿದೆ, ಅಲ್ಲೇ ತಕ್ಕಪಾಟಿಗೆ ಕಲಿಸ್ತೀವಿ. ಯಾಕಂದರೆ ಶೀಘ್ರದಲ್ಲಿ ಇದನ್ನು ಎಚ್ಚೆತ್ಕೊಂಡು ಈ ಆದಿ ಆಂಧ್ರ, ಆದಿ ದ್ರಾವಿಡ, ಆದಿ ಕರ್ನಾಟಕ ಮತ್ತು ಕೆಂಬಟ್ಟಿ, ಮನ್ಸ ಮತ್ತು ಮೇರ ಮತ್ತು ಇನ್ನಿರ್ತಕ್ಕಂಥ ಜಾತಿಗಳು ನಮ್ಮ ಪ್ರವರ್ಗ ಒಂದಕ್ಕೂ ಬಂದು ಸವಲತ್ತು ಪಡ್ಕೊಳ್ತಾವೆಲ್ಲ, ಆದಷ್ಟು ಬೇಗ ಈ ಗೊಂದಲವನ್ನು ನಿವಾರಣೆ ಮಾಡಬೇಕು ಅಂತೇಳಿ ಕರ್ನಾಟಕ ಸಾಮಾಜಿಕ ನ್ಯಾಯ ಪರ ವಕೀಲರ ವೇದಿಕೆ ಇವತ್ತು ದುಂಡು ಮೇಜಿನ ಸಭೆಯಲ್ಲಿ ಒತ್ತಾಯಿಸ್ತಾ ಇದ್ದೀವಿ.
ಇದು ಒಳ ಮೀಸಲಾತಿ ಸುಮಾರು 35 ವರ್ಷಗಳಿಂದ ನಮ್ಮ ಮಾದಿಗ ಸಮಾಜ ಹೋರಾಡ್ಕ ಬಂದಿದೆ. 35 ವರ್ಷದಿಂದ ಹೋರಾಡ್ಕ ಬಂದು ಆವಾಗ ಸದಾಶಿವ ಆಯೋಗ 2012ರಲ್ಲಿ ಸದಾಶಿವ ಆಯೋಗ ಒಂದು ವರದಿ ಕೊಡ್ತು. ಅದರಲ್ಲೂ ಮಾದಿಗರೇ ಸಮಾಜ ಜಾಸ್ತಿ ಇದೆ, ಜಾಸ್ತಿ ಸಂಖ್ಯೆಯಲ್ಲಿ ಮಾದಿಗ ಸಮಾಜ ಇರೋದು ಅಂತ ವರದಿ ಕೊಡ್ತು. ನಂತರ ಅದನ್ನು ಇದು ಮಾಡೋಣ ಅಂತ ಅಂದ್ಬಿಟ್ಟು ನಾವು 35 ವರ್ಷ ಇದನ್ನು ಅನುಷ್ಠಾನಕ್ಕೆ ತನ್ನಿ ಅಂತ ಗೌರ್ಮೆಂಟ್ ಇದ್ದ ಮೇಲೆ ಒತ್ತಡ ಹಾಕ ಬರ್ತಾಯಿದ್ವು. ಅವ್ರೇನು ಮಾಡಿದ್ರು, ಕೆಲವು ಬಲಗೈ ಸಮಾಜದವರು ಇಲ್ಲ ಇದು ವರದಿನೇ ತಪ್ಪು, ಒಬ್ಬ ನಿವೃತ್ತ ಮುಖ್ಯ ಇದು ಹೈಕೋರ್ಟ್ನ ನ್ಯಾಯಾಧೀಶ ವರದಿ ಕೊಟ್ಟಿರೋದು ತಪ್ಪು ಅಂತ ಇದು ಮಾಡಿದ್ರು. ಅಂದರೆ ಇವನು ವರದಿನೇ ಸರಿ ಇಲ್ಲ ಅಂತ ಬಂದರು. ಅದಾದಮೇಲೆ BJP government ಇದ್ದಾಗ ಮಧುಸ್ವಾಮಿಯವ್ರನ್ನ ಒಂದು ಕಮಿಟಿ ಮಾಡಿದ್ರು. ಆ ಕಮಿಟಿಲೂ ಕೂಡ ಅವ್ರೇನು ಮಾಡಿದ್ರು, ಮಧುಸ್ವಾಮಿಯವರು 7% ಹೆಚ್ಚಿಗೆ ಮಾಡಿದ್ರು. ಪರಿಶಿಷ್ಟ ಜಾತಿ 7% ಜಾಸ್ತಿ ಮಾಡಿ ಅದರಲ್ಲಿ 4% ST ಕೊಟ್ಟರು. ಇನ್ನು 3% ಏನು ಮಾಡಿದ್ರು, 1% ವಲಯ ಸಮಾಜಕ್ಕೆ ಕೊಟ್ಟರು, ಇನ್ನು 2% ಲಂಬಾಣಿ ಬೋವಿ ಸಮಾಜಕ್ಕೆ ಕೊಟ್ಟರು. ಮಾದಿಗರಿಗೆ ಏನೂ ಕೊಡಲಿಲ್ಲ. ಸದಾಶಿವ ಆಯೋಗದಲ್ಲಿ ಮಾದಿಗ ಸಮಾಜ ಹೆಚ್ಚಿದೆ 6% ಕೊಡಬೇಕು ಅಂತ ಹೇಳಿತು. ಅದು ಇವರು ಮಧುಸ್ವಾಮಿ ಅವರು ವರದಿಲೂ ಕೂಡ ಮಾದಿಗ ಸಮಾಜಕ್ಕೆ 6% ಫಿಕ್ಸ್ ಆಯಿತು. ಬೇರೆ ಬೇರೆ ಸಮಾಜಕ್ಕೆ ಹೆಚ್ಚು ಮಾಡಿದ್ರಲ್ಲೂ ನಮ್ಗೆ 0.5% ಬರಲಿಲ್ಲ. ನಂತರ ಇದು ಸರಿ ಇಲ್ಲ ವರದಿ, ಇದು ಅವೈಜ್ಞಾನಿಕ ಅಂತ ಹೇಳಿದ್ರು. ಮತ್ತು ಕಾಂಗ್ರೆಸ್ಸು ಬಂದಾಗ ಹೋದ ಸರಿ ಕಾಂಗ್ರೆಸ್ಸು ಸೋತಾಗ ಸಿದ್ದರಾಮಯ್ಯನವರು ಒಂದು ಮಾತು ಹೇಳಿದ್ರು, ನಾವು ಒಳ ಮೀಸಲಾತಿ ಜಾರಿ ಮಾಡ್ದೇ ಇದ್ದಿದ್ದರಿಂದ ಮಾದಿಗ ಸಮಾಜ ನಮ್ಮನ್ನು ಕೈ ಬಿಡ್ತು, ನಮ್ಮನ್ನು ಕೈ ಬಿಟ್ಟಿದ್ದರಿಂದ ನಾವು ಸೋಲ್ಬೇಕಾದ್ರೆ ಮಾದಿಗ ಸಮಾಜ ಓಟು ಭಾಳ ನಿರ್ಣಾಯಕ ಪಾತ್ರ ವಹಿಸ್ತು, ಅದರಿಂದ ನಾವು ಸೋತು ಅಂತಂದು ಹೋದ ಸರಿ ಸೋತಾಗ ಸಿದ್ದರಾಮಯ್ಯವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ರು. ನಂತರ ಈ ಥರ ಎಲೆಕ್ಷನ್ನೇ ಅವ್ರದ್ದೇನಿದೆ ಪ್ರಣಾಳಿಕೆಯಲ್ಲಿ ಹೇಳಿದ್ರು, ಅಧಿಕಾರಕ್ಕೆ ಬಂದ ಮೊದಲನೇ ಕ್ಯಾಬಿನೆಟ್ಲೆ ಮಾದಿಗ ಸಮಾಜಕ್ಕೆ ಒಳ ಮೀಸಲಾತಿ ಜಾರಿಗೆ ತರ್ತೀವಿ, ಮಾದಿಗ ಸಮಾಜಕ್ಕೆ ಒಳ್ಳೇದು ಮಾಡ್ತೀವಿ ಅಂತ ಅವರ ಮ್ಯಾನಿಫೆಸ್ಟೋಲ್ಲೇ ಹೇಳಿದ್ರು. ಅದೇ ರೀತಿ ಅವರು ಬಂದರು, ಬಂದು ಒಂದು ವರ್ಷ ಗಂಟ ಮಾಡಲೇ ಇಲ್ಲ. ಕೊನೆಗೆ ನಾವೆಲ್ಲ ಎಲ್ಲ ಬೀದಿಗಿಳಿದು, ವಕೀಲರೆಲ್ಲ ಬೀದಿಗೆ ಬಂದು ಎಲ್ಲ ಇದು ಮಾಡಿದ್ಮೇಲೆ ಆಯಿತು ಮಾಡ್ತೀವಿ ಅಂತ ಒಪ್ಕೊಂಡ್ರು. ಒಪ್ಕೊಂಡು ನಾಗಮೋಹನ್ ದಾಸ್ ಅವರನ್ನು ಮಾಡಿದ್ರು. ಅವರು ನಾಗಮೋಹನ್ ದಾಸ್ ಒಳ್ಳೆ ಒಳ್ಳೆ ವರದಿ ಕೊಟ್ಟಿದ್ದಾರೆ, ಅವ್ರದ್ದೇನಿಲ್ಲ, ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಎಲ್ಲರನ್ನೂ ಇದು ಮಾಡಿ ತೂಗಿ ಅಳೆದು ತೂಗಿ ಎಲ್ಲರೂ ಯಾರ್ಯಾರು ಏನು ಮತ್ತು ಎಲ್ಲ ಕರೆಕ್ಟಾಗಿ ವರದಿ ಕೊಟ್ಟಿದ್ದಾರೆ. ಆ ವರದಿ ಕೊಡೋ ಇದು ಮಾಡಬೇಕಾದ್ರೂ ಆ ಸಮಿತಿಯಲ್ಲಿದ್ದವರು ಈಗ ಎಸ್ ಸಿ ಮಹಾದೇವಪ್ಪ ಬಲಗೈ ಸಮಾಜ, ಮಣಿವಣ್ಣನು ಅವನು ಬಲಗೈ ಸಮಾಜ, ಇನ್ನೊಬ್ಬರು ಪ್ರದೀಪ್ ಸಿಂಗ್ ಅಂತ ಏನೋ ಒಬ್ಬರು ಇದ್ದಾರೆ ಕಮಿಟಿಯವರು, ಅವರು ಬಲಗೈ ಸಮಾಜ, ಒಬ್ಬರು ಸಿದ್ದಯ್ಯನವರು ಅಂತ ಇದ್ದಾರೆ. ಆಮೇಲೆ ಚಂದ್ರಶೇಖರ್ SC ST ನೌಕರರ ಅಧ್ಯಕ್ಷ ಅಂತ ಇದು ಮಾಡಿರೋ ಚಂದ್ರಶೇಖರ್ ಅವರು ಬಲಗೈ. ಇವರೆಲ್ಲ ಹೋಗಿ ಏನು ಮಾಡಿದ್ರು, ಸಿದ್ದರಾಮಯ್ಯನವ್ರ ಹತ್ರ ಹೋಗಿ ಹೇಳಿದ್ರು, ನಮಗೆ ನಾಗಮೋಹನ್ ದಾಸ್ ಅವ್ರನ್ನೇ ಹಾಕ್ಕೊಡಿ ಕಮಿಟಿಗೆ, ಸಮಿತಿಗೆ, ಅವರ ಅಧ್ಯಕ್ಷತೆಯಲ್ಲಿ, ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲೇ ಇದು ಸರ್ವೆ ಆಗಲಿ ಅಂತ ಇವರೇ ಹೋಗಿ ಕೇಳ್ಕೊಂಡ್ರು. ನಾಗಮೋಹನ್ ದಾಸ್ ಅವ್ರು ಹಾಕಿದ್ಮೇಲೆ ಚಾಮರಾಜನಗರಕ್ಕೆ ಕರೆದು ಅವ್ರಿಗೆ ನಾಗಮೋಹನ್ ದಾಸ್ ಅವ್ರಿಗೂ ಸನ್ಮಾನನೂ ಮಾಡಿದ್ರು, ಗ್ರ್ಯಾಂಡಾಗಿ ಸನ್ಮಾನ ಮಾಡೋರು ನಾಗಮೋಹನ್ ದಾಸ್. ನಾಗಮೋಹನ್ ದಾಸ್ ಅವರು ಏನಿದೆ ವರದಿನ ಇದಾಗಿ ಕೊಟ್ಟರು. ಅದರಲ್ಲಿ ಮಾದಿಗ ಸಮಾಜನೇ 6ರಿಂದ 7 ಲಕ್ಷ ಜಾಸ್ತಿ ಇದೆ ಅಂತ ವರದಿ ಕೊಟ್ಟರು. ಅದು ಕೊಟ್ಟರೆ ಅವ್ರು ಕೊಟ್ಟ ತಕ್ಷಣ ಏನಾಯಿತು, ಆ ವರದಿ ನಾಳೆ ಇದು ರಿಲೀಸ್ ಆಗ್ಬೇಕಾದ್ರೆ ಇವತ್ತೇ ವರದಿನೇ ಸರಿ ಇಲ್ಲ ಅಂದರು. ಒಬ್ಬರು ನಿವೃತ್ತ ನ್ಯಾಯಮೂರ್ತಿ ಎಲ್ಲ ಸರ್ವೆ ಮಾಡಿದ್ದಾರೆ, ಎಲ್ಲರಿಗೂ ಅವರು ಎಲ್ಲ ಒಂದು ತಿಂಗಳು ಟೈಮ್ ಕೊಟ್ಟಿದ್ದಾರೆ. ಎಲ್ಲ ಹೋಗಿ ನಾವು ಇಷ್ಟಿದ್ದೀವಿ, ನಾವು ಇಷ್ಟು ಇಲ್ಲ, ಈ ಜಾರಿನ ನಾವು ಒಪ್ಕೋತೀವಿ, ನಮಗೆ ಅನ್ಯಾಯ ಆಗಿದೆ ಆದರೂ ಒಪ್ಕೋತೀವಿ, ಆದರೂ ಕಡಿಮೆ ಆಗಿದೆ, ಅದನ್ನು ನೆಕ್ಸ್ಟ್ ಹೋರಾಟದಲ್ಲಿ ಶುರು ನಾವು ತಗೋತೀವಿ. ನೆಕ್ಸ್ಟು ಇದನ್ನು ಒಪ್ಪಲ್ಲ ಅಂತಲ್ಲ, ನಾವು ಇದನ್ನು ಇದು ಮಾಡಿಬಿಟ್ಟು ಮತ್ತೆ ನಾವು ಮುಂದಕ್ಕೆ ಹಾಕೊಂಡು ಹೋದರೆ ನಾವು ಇದು ಮಾಡಲ್ಲ. ಈ ವರದಿನೂ ಇದು ಮಾಡ್ತೀವಿ. 8% ನಮಗೆ ಬೇಕು. ಏಕೆ AD ಎಲ್ಲ ಮಾಡಿದ್ರಲ್ಲ, ಈಗ ನಮ್ಮ ಈ ಕೆಲವರು ಆದಿ ದ್ರಾವಿಡ ಆದಿ ಆಂಧ್ರ ಅಂತಾರೆ. ಆದಿ ದ್ರಾವಿಡಾಸ್ ಬಂದು ಆಲ್ಮೋಸ್ಟ್ ಆಲು ಪೌರ ಕಾರ್ಮಿಕ ವೃತ್ತಿ ಮಾಡ್ತಿರೋರೆಲ್ಲ ಆದಿ ದ್ರಾವಿಡರು, ಅವರು ಮಾದಿಗ ಸಮಾಜಕ್ಕೆ ಬರ್ತಾರೆ. ಕೆಲವರು ಅಲ್ಲಿ ಬರಿಸಿಲ್ಲ ಅವ್ರನ್ನ, ಅವ್ರೇನು ಮಾಡಿದ್ರೆ ಆ ಹೆಸರು ಬರಿಸೋಕೆ ಗೊತ್ತಿಲ್ವೋ ಏನೋ, ಅವ್ರನ್ನ ತಂದ್ಬಿಟ್ಟು ಇಲ್ಲಿ ನಮ್ಮ ಹತ್ರ ಮಾದಿಗ ತಗೊಳ್ಳಿ ಅಲ್ಲಾರ ತಗೊಳ್ಳಿ ಅಂದ್ಬಿಟ್ಟು ನಮ್ಗೆ 1% ಜಾಸ್ತಿ ಮಾಡಿಲ್ಲ. ಕೆಲವ್ರಿಗೆ ಅವ್ರಿಗೆಲ್ಲ ಜಾಸ್ತಿ ಮಾಡಿದ್ದಾರೆ. ಅಲ್ಲಿ ನಮಗೂ ಅದು ಅವ್ರನ್ನೇ ಸೇರ್ಸೋರು ನಾವು ಬೇಡ ಅಂತ ಅವ್ರನ್ನ ಒಂದು ಬೇರೆ ಗುಂಪೇ ಮಾಡಿ ನಮಗೆ ಬೇಕಾ, ನಮಗೆ 6% ಬೇಕು, ಯಾರನ್ನೂ ಸೇರಿಸ್ಬೇಡಿ, AK AD AA ಯಾರನ್ನೂ ಸೇರಿಸ್ಬೇಡಿ ನಮಗೆ, ಅದನ್ನು ನಮ್ಗೆ ಅಷ್ಟೇ ಕೊಡಿ. ಬಟ್ ಅವ್ರು ಯಾರು ನಮ್ಮ ಜೊತೆಗೆ ಸೇರಿಸ್ಬೇಡಿ. ಅವ್ರು 4.5 ಲಕ್ಷ ನಾವು ತಗೊಂಡು ಪುನಃ ಅವರೆಲ್ಲ ನಮ್ಮ ಮಾದಿಗ ಅಂತಲೇ ಸರ್ಟಿಫಿಕೇಟ್ ಮಾಡ್ತಾರೆ. ಯಾಕಂದರೆ ಪೌರ ಕಾರ್ಮಿಕ ವೃತ್ತಿಯಲ್ಲಿ ಮಾಮೂಲಿ ಮಾದಿಗರೇ ಅವರು, ಅವರೆಲ್ಲ ಅವ್ರು ಬೈದು ವೃತ್ತಿ ಮಾತ್ರ ಅದು ಜಾತಿ ಅಲ್ಲ, ಪೌರ ಕಾರ್ಮಿಕ ಜಾತಿ ಅಲ್ಲ, ವೃತ್ತಿ ಅದು. ಅವರೆಲ್ಲ ನಮ್ಮ ಇದರಲ್ಲಿ 4 ಲಕ್ಷ ಎಕ್ಸ್ಟ್ರಾ ಸೇರಿಸಿದ್ರೆ ಇದಾಗುತ್ತೆ, ಅದರಿಂದ ಬೇಡ. ಹಂಗೇನಾರು ಸೇರಿಸಿದ್ರೆ ನಮಗೆ ಅಡಿಷನಲ್ 2% ಕೊಡಿ, ಯಾವ ಜಾತಿ ಕಡಿಮೆ ಇರುತ್ತೆ ಅದು ಕಿತ್ತಿ ನಮಗೆ ಕೊಡಿ ಅಂತ ಸಿದ್ದರಾಮಯ್ಯನವರು ಅನ್ಯಾಯ ಮಾಡ್ತಾರೆ. ಯಾಕಂದರೆ ಈಗ ಕಾಂಗ್ರೆಸ್ಸಲ್ಲಿ ಎಲ್ಲ ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ಇರ್ಬೋದು, ಪರಮೇಶ್ವರ್ ಇರ್ಬೋದು, ಮಹದೇವಪ್ಪರು ಎಲ್ಲ ಇದರಿಂದ ಸಿದ್ದರಾಮಯ್ಯವರಿಗೆ ಒತ್ತಡ ಕೊಟ್ಟಿದ್ದಾರೆ, ನಮ್ಗೆ ಹಿಂಗೆ ಬೇಕು ಹಿಂಗೆ ಮಾಡಿ ಅಂತ. ಅದರಲ್ಲಿ ನಮ್ಮ ಮಾದಿಗ KH Muniyappa ಅವರು ಇದ್ದಾರೆ, ಇವರು ಇದ್ದಾರೆ. ಬಟ್ ಅವರು ಅಷ್ಟಾಗಿ ಇದು ಮಾಡ್ತಾಯಿಲ್ಲ, ಅವರು ಮಾಡ್ತಾರೆ, ಅಷ್ಟು ಪ್ರಬಲವಾಗಿ ಮಾಡಲ್ಲ ಅಂತ ನನ್ನ ಅಭಿಪ್ರಾಯ. ರಾಜ್ಯ ಸರ್ಕಾರ ಮುಖ್ಯ ಕಾರ್ಯದರ್ಶಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಮತ್ತು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ಗಳಿಗೆ ನಮಗೆ ಇನ್ನೂ 1 ಅಥವಾ 1.5% ಜಾಸ್ತಿ ಮಾಡಿಕೊಡಿ ಅಂತ ನಾವು ಮನವಿ ಕೊಡ್ತೀವಿ. ಯಾವ ಸಮಾಜ ಕಡಿಮೆ ಅದ್ರ ಕಿತ್ತು ನಮಗೆ ಕೊಡಿ ಅಂತ ಕೇಳ್ತೀವಿ. ಈಗೇನಿದೆ ಅದು 6% ಉಪಯೋಗಿಸ್ಕೊತೀವಿ, ಆದಮೇಲೆ ಅಡಿಷನಲಾಗಿ ಕೊಡಿ ಅಂತ ಕೇಳ್ತೀವಿ. ಸರ್ಕಾರ ಕೊಟ್ಟಿಲ್ಲ, ಮುಂದೆ ಎಲೆಕ್ಷನ್ ಬಂದೇ ಬರ್ತಲ್ಲ ಮೇಡಮ್, ಎಲೆಕ್ಷನ್ ನಾವು ಇದು ಮಾಡ್ತೀವಿ. ಒಂದು ಸಲ ಆಗಲೇ ಸಿದ್ದರಾಮಯ್ಯ ಸ್ಟೇಟ್ಮೆಂಟ್ ಕೊಟ್ಟಾರೆ, ಗಾಂಗ್ ಮಾದಿಗರನ್ನ ನಿಷ್ಠುರ ಅವ್ರಿಗೆ ಒಳ ಮೀಸಲಾತಿ ತರದಾನೆ ಅವರಿಂದ ನಾವು ಸೋತು ಅಂತ ಕೊಟ್ಟಾರೆ. ನೆಕ್ಸ್ಟು ಅದೇ ಸ್ಟೇಟ್ಮೆಂಟ್ ಕೊಡಬೇಕಾಯ್ತು ಅವರು. ಬೇಡಿಕೆ ಈಡೇರಲಿಲ್ಲ ಅಂದರೆ ನಾವು ಆಲ್ಟರ್ನೇಟ್ನ ನಾವು ತಗದೇ ತಗೋತೀವಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.